B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ B B M P news nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಸಿದ್ದರಾಮಯ್ಯನ ತೆಗೆದಾಕ್ಬಿಟ್ಟು ಮಾಡಲಿ ಒಕ್ಕಲಿಗರನ್ನ. ದೇವೇಗೌಡರ ಕುಟುಂಬನೇ ಮುಣುಗಿಸ್ಬೇಕು ಅಂತ ಹೊರಟವರು ಯಾರು ಒಪ್ಲಿ ಬಿಡಲಿ, ದೇವೇಗೌಡರು ಒಕ್ಕಲಿಗ ಜನಾಂಗದ ಸರ್ವೋಚ್ಚ ನಾಯಕರು. ನಾವು ಒಪ್ಪದೇ ಇರ್ಬೋದು, ಇನ್ನೊಬ್ಬರು ಒಪ್ಪದೇ ಇರ್ಬೋದು, ಒಪ್ ನಾವು ಒಪ್ಪೋದು ಇನ್ನೊಬ್ಬರು ಒಪ್ಪ, ಆದರೆ ಸರ್ವೋಚ್ಚ ನಾಯಕರು. ಅವ್ರಿಗೆ ಮಾನ ಮರ್ಯಾದೆ ತೆಗೆಯುವಾಗ ಆ ಒಕ್ಕಲಿಗತನ ಎಲ್ಲೋಗಿತ್ತು? ಅವಾಗೂ ರಿಯಾಕ್ಟ್ ಮಾಡಬೇಕಾಯ್ತಲ್ಲ. ಇವರೆಲ್ಲ ಒಂಥರ ಗೋಸಂಬೆಗಳು. ಅವ್ರಿಗೆ ಯಾವಾಗ ಬೇಕೋ ಅವಾಗ ಒಕ್ಕಲಿಗರು, ಬೇಡವೋ ಅಲ್ಲ ಮಾಡಲಿ. ಹಂಗಾರೆ ಈಗ ಅಷ್ಟು ಒಕ್ಕಲಿಗರ ಮೇಲೆ ಪ್ರೀತಿ ಇದ್ದರೆ ಸಿದ್ದರಾಮಯ್ಯನ ತೆಗೆದು ಮಾಡಲಿ. ಅತಿ ನಾನು ಒಕ್ಕಲಿಗ ಒಕ್ಕಲಿಗ ಅಂತಾರಲ್ಲ, ಸಿದ್ದರಾಮಯ್ಯನ ತೆಗೆದಾಕ್ಬಿಟ್ಟು ಮಾಡಲಿ ಒಕ್ಕಲಿಗರನ್ನ. ಆ ಆ ಒಕ್ಕಲಿಗರ ನಾಯಕರು ಏನಕ್ಕೆ ಹೋಗಿದ್ರಲ್ಲ, ಅವ್ರು ಶಿಫಾರಸ್ ಮಾಡ್ಬೇಕು. ನಾನು ಯಾಕೆ ಮಾಡಲಿ ನಾನು ಯಾಕೆ ಮಾಡಲಿ? ಬೇಕಾದಷ್ಟು ಜನ ಅವರಲ್ಲ ಒಕ್ಕಲಿಗರು, ಎಷ್ಟು ಜನ ಅವರು? ಹತ್ತನ್ನೆರಡು ಜನ ಇದ್ದಾರೆ ಒಕ್ಕಲಿಗ ನಾಯಕರು. ಎಲ್ಲರೂ ಎಲ್ಲರೂ ಆಸ್ಪಿರೆಂಟ್ಗಳೇ. ಈಗ ಆರು ಜನ ಟವಲ್ ನೋಡಿರಿ, ಆರು ಜನ ಟವಲ್ ಹಾಕಿದ್ದಾರೆ ಈಗ ಆಲ್ರೆಡಿ.
ಅವ್ರು ಆಸ್ಪಿರೆಂಟ್ ಇದ್ದಾರೆ ನಿಮ್ಮ ಕಡೆಯಿಂದ ಹೇಳಿ ಸರ್.
ಅದರಲ್ಲಿ ಇನ್ನೊಂದಷ್ಟು ಜನ ಒಕ್ಕಲಿಗರು ಅಂದರೆ ಇನ್ನೊಂದು ಐದಾರು ಜನ ಒಕ್ಕಲಿಗರು ಸೇರ್ಕೊಂತಾರೆ. ಹಾಕ್ಲಿ, ಒಕ್ಕಲಿಗರ ಮೇಲೆ ಅಷ್ಟು ಪ್ರೀತಿ ಇದ್ದರೆ ಮಾಡಲಿ. ಒಂದು ಸಭೆಯಲ್ಲಿ ಹೇಳಿದರು ಹಿಂದೆ ಒಬ್ಬರು ನಾಯಕರು, ಕಾಂಗ್ರೆಸ್ ನಾಯಕರು, ಚುನಾವಣೆಗೆ ಎಮ್ ಎಲ್ ಎ ಚುನಾವಣೆಗೆ ಮುಂಚೆ ನನಗೆ ಪೆನ್ನು ಪೇಪರ ಸಹಿ ಹಾಕೋಕ್ಕೆ ನೀವು ಒಕ್ಕಲಿಗರು ಅವಕಾಶ ಮಾಡಿಕೊಡಿ, ಎಲ್ಲರಿಗೂ ಮಾಡಿಕೊಟ್ಟಿದ್ರೆ ನನಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾನೆ ಅವರು. ಪಾಪ ಪೆನ್ನು ಪೇಪರ್ ಹಿಡ್ಕೊಂಡು ಎಲ್ಲ ಕಡೆ ಈಗ ಇದಕ್ಕೂ ಹೋಗಿದ್ದಾರೆ, ಎಲ್ಲಿ ಅಮೇರಿಕಾಗೂ ಹೋಗಿದ್ದಾರೆ ಪೇಪರ್ ಪೆನ್ ಹಿಡ್ಕೊಂಡು. ಅವ್ರು ಕೇಳ್ತಾನೆ ಇದ್ದಾರೆ, ಒಕ್ಕಲಿಗ ನಾಯಕರು ಅಲ್ಲ ಅವರು,
ನೇರವಾಗಿ ಹೇಳಿ ಸರ್, ಡಿ ಕೆ she ಅವರು ಸಿ ಎಂ ಆಗಲಿ ಅಂತ ಹೇಳಿ, ಯಾಕೆ ಪರೋಕ್ಷವಾಗಿ?
ಒಕ್ಕಲಿಗರು ಅಲ್ಲ. ಅಪ್ಪ ಪೆನ್ನು ಪೇಪರ್ ಹಿಡ್ಕೊಂಡು ಪಾಪ ಎಕ್ಸಾಮ್ ಬರೆಯೋಕ್ಕೆ ದಿನನಿತ್ಯ ಓಡಾಡ್ತಾನೆ ಅವ್ರೆ, ಎಕ್ಸಾಮ್ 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 ಅಂತ. ನೀ ಯಾಕೆ ಅವ್ರನ್ನ ಒಕ್ಕಲಿಗರನ್ನ ಮಾತಾ ಇಲ್ಲ ಅವ್ರ ಬಗ್ಗೆ ಮಾತಾಡಲಿ, ಹೇಳಿ. ಆವಾಗ ನಿಮ್ಮ ನಾಯಕತ್ವ ಗೊತ್ತಾಗೋದು. ಸುಮ್ಮನೆ ಎಲ್ಲೋ ಹೋಗಿ ಅರ್ಜಿ ಕೊಟ್ಬಿಟ್ರೆ ಎಲ್ಲ ನಾಯಕತ್ವ ಗೊತ್ತಾಗೋದು.